ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಕರ್ನಾಟಕದ ಎಲ್ಲ ನನ್ನ ಕನ್ನಡ ಜನತೆಗೆ ಗ್ರಾಮವನ್ಗೆ ಸ್ವಾಗತ, ಸುಸ್ವಾಗತ. ಎಲ್ಲರೂ ನಮಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ. ನಿಮ್ಮ ಆಶೀರ್ವಾದ ಹೀಗೆ ಇರಲಿ. ಇವತ್ತಿನ ವಿಷಯ 70 ವರ್ಷ ಮೇಲ್ಪಟ್ಟ ಎಲ್ಲ ಹಿರಿಯ ನಾಗರಿಕರಿಗೆ ಉಚಿತ ಆರೋಗ್ಯ ಚಿಕಿತ್ಸೆ, ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನ್ ಆರೋಗ್ಯ ಯೋಜನೆ. ಹೌದು, ಮೊದಲು ರೇಷನ್ ಕಾರ್ಡ್ ಇದ್ದರೆ ಮಾತ್ರ ಫ್ರೀ ಇತ್ತು. ಇವಾಗ 70 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ 5 ಲಕ್ಷದವರೆಗೆ ಉಚಿತ ಟ್ರೀಟ್ಮೆಂಟ್. ಗೌರ್ಮೆಂಟ್ ಹಾಸ್ಪಿಟಲ್ ಆಗಲಿ, ಪ್ರೈವೇಟ್ ಹಾಸ್ಪಿಟಲ್ ಆಗಲಿ, ನೀವು ಆಯುಷ್ಮಾನ್ ಕಾರ್ಡನ್ನು ಮಾಡಿಸ್ಕೊಂಡಿತ್ತು ಅಂದರೆ ಉಚಿತವಾಗಿ ಟ್ರೀಟ್ಮೆಂಟ್ ಮಾಡಿಕೊಡ್ತಾರೆ. ಮತ್ತು ನಿಮಗೆ ಈಗ ಮೊದಲು ಆಯುಷ್ಮಾನ್ ಮಾಡ್ಬೇಕಾದ್ರೆ ರೇಷನ್ ಕಾರ್ಡ್ ಕಂಪಲ್ಸರಿ ಇರಲೇಬೇಕಾಗಿತ್ತು. ಈಗ ಆ ಥರ ಇಲ್ಲ. 70 ವರ್ಷ ಆಗಿದ್ದರೆ ಆಧಾರ್ ಕಾರ್ಡ್ ಒಂದಿದ್ರೆ ಸಾಕು. ನಿಮ್ಮ ಹತ್ತಿರದ ಗ್ರಾಮ ಒನ್ಗೋಗಿ ಉಚಿತವಾಗಿ ಫ್ರೀಯಾಗಿಯೇ ನೀವು ಆಯುಷ್ಮಾನ್ ಕಾರ್ಡ್ ಮಾಡಿಸ್ಕೋಬೋದು. ಏನು 1 ರೂಪಾಯಿ ಇಸ್ಕೊಳ್ಳಲ್ಲ. ಮತ್ತು ನನ್ನ ಗ್ರಾಮ ಒನ್ ಮಿತ್ರರು 70 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರ ಆಯುಷ್ಮಾನ್ ಕಾರ್ಡ್ ಮಾಡೋದು ಹೇಗೆ ಅಂತ ಕೇಳ್ತಿದ್ರಿ, ಎರರ್ ಬರ್ತಿದೆ ಅಂತಿದ್ರಿ. ಮತ್ತು ಫ್ಯಾಮಿಲಿ ಐಡಿ ಕೇಳ್ತಿದೆ, ಕುಟುಂಬ ಐಡಿ ಯಾವ ರೀತಿ ಇದು ಕ್ರಿಯೇಟ್ ಮಾಡೋದು ಅಂತ ಕೇಳ್ತಿದ್ರೆ ಅದ್ರ ಬಗ್ಗೆನೇ ಇವತ್ತು ನಾನು ತಿಳಿಸ್ಕೊಡ್ತೀನಿ. ಲಾಗಿನ್ ಮಾಡಿದ ತಕ್ಷಣವೇ ಕ್ಲಿಕ್ here to enrol ಇಟ್ಟಿದ್ದೀರ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ನೆಕ್ಸ್ಟು ಆಧಾರ್ ಕಾರ್ಡ್ ನಂಬರ್ ಹಾಕಿ. ಯಾರ್ದು 70 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ಯಾರಿರ್ತಾರೋ ಅವ್ರದ್ದು ಆಧಾರ್ ಕಾರ್ಡ್ ನಂಬರ್ ಹಾಕಿ. ಹಾಕಿದ ತಕ್ಷಣ ನೆಕ್ಸ್ಟ್ಗೆ ನಿಮಗೆ ಫ್ಯಾಮಿಲಿ ಐಡಿ ಅಂತಿದೆ. ಇದು ಯಾವ ರೀತಿ ಹಾಕಬೇಕು, ಎಲ್ಲಿ ಹಾಕಬೇಕು, ಎಲ್ಲಿ ಸಿಗುತ್ತೆ ಅನ್ನೋದು ಎಷ್ಟೋ ಜನಕ್ಕೆ ನಮ್ಮ ಗ್ರಾಮವನ್ ಮಿತ್ರರಿಗೆ ಗೊತ್ತಿಲ್ಲ. ಈ ಫ್ಯಾಮಿಲಿ ಐಡಿ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮೊದಲಿಗೆ ಕುಟುಂಬ ಅಂತ ಓಪನ್ ಮಾಡ್ಕೊಳ್ಳಿ. ಕುಟುಂಬ ಪೇಜ್ ಓಪನ್ ಆಗುತ್ತೆ. ಈ ರೀತಿ ಕುಟುಂಬ ಹೋಮ್ ಪೇಜ್ನ ಓಪನ್ ಮಾಡ್ಕೊಳ್ಳಿ. ತಕ್ಷಣವೇ ನಿಮ್ಗೆ ಈ ರೀತಿ ಕುಟುಂಬ ವ್ಯವಸ್ಥೆಗೆ ಸ್ವಾಗತ ಅಂತ ಬರುತ್ತೆ. ಕೆಳಗಡೆ ಸ್ಕ್ರಾಲ್ ಅಪ್ ಮಾಡಿದ ತಕ್ಷಣ ನಿಮ್ಗೆ 6 ಕಾಲಮ್ ಕಾಣುತ್ತೆ. 6 ಕಾಲಮಲ್ಲಿ ನೀವು ಥರ್ಡ್ ಕಾಲಮ್ ನಿಮ್ಮ ಕುಟುಂಬದ ಐಡಿಯನ್ನು ತಿಳಿಯಿರಿ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಈ ರೀತಿ ಓಪನ್ ಆಗಿ ಕುಟುಂಬ ಐಡಿಯನ್ನು ತಿಳಿಯಿರಿ ಅಂತ ಬರುತ್ತೆ. ಮೊದಲಿಗೆ ಇಲ್ಲಿ ಇಲಾಖೆಯ ಐಡಿ ಅಂತ ಇದೆಯಲ್ಲ, ಇಲ್ಲಿ ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ನಿಮಗೆ ಅಲ್ಲಿ ಕೇಳುತ್ತೆ ಯಾವುದು ration card, Aadhaar card, Aadhaar card ಹಾಕಿ. ನೆಕ್ಸ್ಟು ಅವ್ರದ್ದು ಆಧಾರ್ ಕಾರ್ಡ್ ನಂಬರ್, ಐಡಿ ಸಂಖ್ಯೆ, ಆಧಾರ್ ಕಾರ್ಡ್ ನಂಬರ್ ಹಾಕಿ. ನೆಕ್ಸ್ಟ್ಗೆ ನೀವು ಈ ಕ್ಯಾಪ್ಚರ್ನ ಎಂಟ್ರಿ ಮಾಡಿ. ಕ್ಯಾಪ್ಚರ್ ಎಂಟ್ರಿ ಮಾಡಿ. ಕ್ಯಾಪ್ಚರ್ ಎಂಟ್ರಿ ಮಾಡಿದ ತಕ್ಷಣ ಸಲ್ಲಿಸಿ ಅಂತ ಕೊಡಿ. ಸಲ್ಲಿಸಿದ ತಕ್ಷಣ ನಿಮಗೆ ಒಂದು ಸಾರಿ ಎರರ್ ಬರುತ್ತೆ, ಇಲ್ಲಾಂದ್ರೆ ನೆಕ್ಸ್ಟ್ ಓಪನ್ ಆಗುತ್ತೆ. ನೋಡಿ, ಈ ಥರ ಬರುತ್ತೆ. ಐಡಿ ಸಂಖ್ಯೆ, ಟೋಟಲ್ ಫ್ಯಾಮಿಲಿ ಸಂಖ್ಯೆ, ಕುಟುಂಬ ಸಂಖ್ಯೆ, ಟೋಟಲ್ ಐಡಿ ಈ ರೀತಿ. ನೋಡಿ, ಇದನ್ನು ಕುಟುಂಬ ಸಂಖ್ಯೆ ಅಂತ ಇದೆಯಲ್ಲ, ಇದನ್ನು ನೀವು ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡು ನೀವು ನೆಕ್ಸ್ಟ್ಗೆ ಮತ್ತೆ ಆಯುಷ್ಮಾನ್ ಪೇಜ್ಗೆ ಬನ್ನಿ. ಇಲ್ಲಿ ಫ್ಯಾಮಿಲಿ ಐಡಿ ಅಂತ ಇದೆಯಲ್ಲ, ಇಲ್ಲಿ ಅದನ್ನು ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿದ ತಕ್ಷಣ ನೆಕ್ಸ್ಟು ನಿಮಗೆ ನೋಡಿ ಮತ್ತೆ ಇನ್ನೊಂದು ಸಾರಿ ತೋರಿಸ್ತೀನಿ. ಈ ಥರ ಓಪನ್ ಆಗುತ್ತೆ. ಫ್ಯಾಮಿಲಿ ಐಡಿನ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡಿಕೊಂಡು ನೆಕ್ಸ್ಟ್ಗೆ ಮತ್ತೆ ಆಯುಷ್ಮಾನ್ ಪೇಜ್ಗೆ ಬನ್ನಿ.
ಅದು ಪೇಸ್ಟ್ ಮಾಡಿದ ತಕ್ಷಣ ನೆಕ್ಸ್ಟು ನಿಮಗೆ ಸ್ಟೇಟ್ ಕೇಳುತ್ತೆ, ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಕ್ಯಾಪ್ಚರ್ ಹಾಕಿ. ಇಲ್ಲಿ ಏನು ಕ್ಯಾಪ್ಚರ್ ಕಾಣಿಸುತ್ತೆ ನಿಮಗೆ, ಆ ಕ್ಯಾಪ್ಚರ್ನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ತಕ್ಷಣವೇ ನಿಮಗೆ ಅದು ಎಂಟ್ರಿ ಆದ ತಕ್ಷಣ ನೆಕ್ಸ್ಟ್ ಸರ್ಚ್ ಕೊಡುತ್ತೆ. ಸರ್ಚ್ ಮಾಡಿ ಕೆಳಗಡೆ ಅವ್ರದ್ದು ನೇಮು ಎಲ್ಲ ಶೋ ಆಗುತ್ತೆ ಈ ರೀತಿ. ನಾನು ಇದು ಆಲಿ ಮೊದಲೇ ಒಂದು ಸಾರಿ ಮಾಡಿದ್ದೀನಿ, ಪೆಂಡಿಂಗ್ ಇದೆ ಇದು. ಈ ರೀತಿ ಕೇಳುತ್ತೆ. ಕೇಳಿದಾಗ ಅವ್ರ ನೇಮ್ ಎಲ್ಲಿದೆ, ಅದು ನೇಮ್ ಪಕ್ಕ ಇಲ್ಲಿ ವೆರಿಫಿಕೇಷನ್ ಅಂತಿರುತ್ತೆ, eKYC ಅಂತಿರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ಸೇಮ್ ಮೊದಲು ಆಯುಷ್ಮಾನ್ ಏನು ಮಾಡ್ತೀವೋ ಅದೇ ಥರ ಅಷ್ಟೇ. ಇನ್ನೇನು ಅವ್ರು ನೆಕ್ಸ್ಟು ಲೇಡೀಸ್ ಆದರೆ ಅವ್ರ ಹಸ್ಬೆಂಡ್ ಹೆಸರು ಇಲ್ಲ ತಂದೆ ಹೆಸರು ಯಾವುದಿರುತ್ತೆ ಅದು ಹಾಕಿ. ಅವ್ರ ಜೆಂಡರ್ ಏನು ಬರುತ್ತೆ, ಮೇಲಾ ಫೀಮೇಲಾ ಅದು ಹಾಕಿ. Next Aadhaar card number automatic ಇರುತ್ತೆ, ಅದನ್ನು ವೆರಿಫೈಡ್ ಕೊಟ್ಟ ತಕ್ಷಣ ನೆಕ್ಸ್ಟು ಬೆನಿಫಿಟ್ರಿ, ನಮಗೂ OTP ಬರುತ್ತೆ, ಅವ್ರಿಗೂ OTP ಬರುತ್ತೆ. ಎರಡು OTPನ ಹಾಕಿದ ತಕ್ಷಣ ನೆಕ್ಸ್ಟ್ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜಲ್ಲಿ ಏನು ಕೇಳುತ್ತೆ, ನಮ್ಮ ಅಡ್ರೆಸ್, ಅವ್ರ ಅಡ್ರೆಸ್ ಏನಿದೆ, ಆಧಾರ್ ಕಾರ್ಡ್ ಏನೇನಿದೆ ಆ ಅಡ್ರೆಸ್ ಕೇಳುತ್ತೆ. ಮತ್ತು photo capture, live photo capture ಕೇಳುತ್ತೆ. ಫೋಟೋ ಕ್ಯಾಪ್ಚರ್ ಮಾಡಿ ನೆಕ್ಸ್ಟು ಸಬ್ಮಿಟ್ ಕೊಡಿ, ಇನ್ನೊಂದು OTP ಬರುತ್ತೆ. ಇಷ್ಟೇ. ನೆಕ್ಸ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಟು ಮತ್ತೆ ಲಾಗಿನ್ ಮಾಡಿ. ಲಾಗಿನ್ ಆದರೆ ಅಪ್ರೂವಲ್ ಆಗಿದ್ದರೆ ಅಲ್ಲೇ ಸಿಗುತ್ತೆ ನಿಮ್ಗೆ, ಒಂದು 5 ನಿಮಿಷದಲ್ಲೇ ಸಿಗುತ್ತೆ. ಕೆಲವೊಂದು ಸಾರಿ ಪೆಂಡಿಂಗ್ ಇರುತ್ತೆ. ಅಪ್ರೂವಲ್ ಆದ ತಕ್ಷಣ ನಿಮ್ಗೆ ಅಲ್ಲೇ ಸಿಗುತ್ತೆ ಕಾರ್ಡು. ತೆಗೆದು ಅವ್ರಿಗೆ ಏನಿದೆ ಕಸ್ಟಮರ್ ಏನಿದ್ದಾರೆ ಅವ್ರಿಗೆ ಕೊಡಿ. ಮತ್ತೊಮ್ಮೆ ನನ್ನ ಕರ್ನಾಟಕ ಜನತೆಯಲ್ಲಿ ನಾನು ಬೇಡ್ಕೊಳ್ಳೋದೊಂದೇ, ನಿಮ್ಮ ಹತ್ತಿರದ ಗ್ರಾಮಗಳಿಗೆ ಹೋಗಿನೇ ನೀವು ಯಾವ್ದಾರ ಅರ್ಜಿ ಇರಲಿ ಏನಾರು ಇರಲಿ ಮಾಡಿಸಿ. ನೀವು ಬೇರೆ ಕಡೆ ಹೋದರೆ ಕಮಿಷನ್ ಕೊಡಬೇಕು, ಎಕ್ಸ್ಟ್ರಾ ಅಮೌಂಟ್ ಕೊಡಬೇಕು. ಇಲ್ಲಿ ಏನೂ ಇಲ್ಲ. ಕೆಲವೊಂದನ್ನು ಉಚಿತವಾಗೇ ಮಾಡಿಕೊಡ್ತಾರೆ ಸರ್ಕಾರದಿಂದ, ಉಚಿತವಾಗಿಯೇ ನಿಮ್ಗೆ ತಲುಪಿಸುವಂಥ. ನೋಡಿ, ಈಗ ಆಯುಷ್ಮಾನ್ ಕಾರ್ಡ್ ಆಗಲಿ, ನೆಕ್ಸ್ಟ್ ಏನಾರ ಒಂದಾಗಲಿ ಉಚಿತವಾಗಿ ತಲುಪಿಸುವಂಥ ವ್ಯವಸ್ಥೆ ನಮ್ಮ ಕರ್ನಾಟಕ ಸರ್ಕಾರ ಮಾಡಿಕೊಟ್ಟಿದೆ. ದಯವಿಟ್ಟು ಎಲ್ಲರೂ ಗ್ರಾಮವನ್ನಲ್ಲೇ ಹೋಗಿ ನಿಮ್ಮ ಅರ್ಜಿಗಳು ಏನಾರ ಇರಲಿ ಅಪ್ಲಿಕೇಶನ್ ಹಾಕಿಸಿ. ಮತ್ತು ನನ್ನ ವೀಡಿಯೋ ನೋಡಿ ಎಲ್ಲರೂ ನನ್ನ ಗ್ರಾಮವನ್ ಮಿತ್ರರು, ಕರ್ನಾಟಕ ಜನತೆ ಲೈಕ್ ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀರಾ, ನಿಮ್ಮ ಆಶೀರ್ವಾದ ಹೀಗೆ ಇರಲಿ. ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಮತ್ತು ಎಲ್ಲ ಹಿರಿಯ ನಾಗರಿಕರು ಈ ಯೋಜನೆಯ ಸೌಲಭ್ಯ ಪಡ್ಕೊಳ್ಳಿ. ನಿಮ್ಮ ಹತ್ತಿರದ ಗ್ರಾಮಗಳಿಗೆ ಹೋಗಿ. ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ನನ್ನ ಕರ್ನಾಟಕ ಜನತೆಗೆ.